ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ, ದರೋಡೆ ಇತ್ಯಾದಿ ಸಮಾಜದ್ರೋಹಿ ಕೃತ್ಯಗಳು ಹೆಚ್ಚುತ್ತಿದ್ದು, ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯ ನಿಷ್ಕ್ರಿಯ ಧೋರಣೆ ಖಂಡನೀಯ ಎಂದು ಬಿಜೆಪಿ ಮಂಜೇಶ್ವರ ಪಂಚಾಯತ್ ಸಮಿತಿಯ ಸಭೆಯು ಆರೋಪಿಸಿದೆ. ಮಂಜೇಶ್ವರ ವಿಬುಧೇಂದ್ರ ಮಂಟಪದಲ್ಲಿ ಜರುಗಿದ ಬಿಜೆಪಿ ಮಂಜೇಶ್ವರ ಪಂಚಾಯತ್ ಸಮಿತಿ ಸಭೆಯಲ್ಲಿ ಈ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಕಳೆದ ಸುಮಾರು ಎರಡು ತಿಂಗಳುಗಳಿಂದ ಮನೆಗಳು, ವ್ಯಾಪಾರ ಕೇಂದ್ರ, ಅಂಗಡಿಗಳಲ್ಲಿ ನಿರಂತರ ಕಳ್ಳತನವಾಗುತ್ತಿದೆ. ಆದರೆ ಈ ಪ್ರಕರಣಗಳಲ್ಲಿ ಆರೋಪಿಗಳನ್ನು ಬಂಧಿಸಲು ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಬಿಜೆಪಿ ಸಮಿತಿಯು ಆರೋಪಿಸಿದೆ.
ಮಂಜೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಕಳೆದ ಒಂದು ಎರಡು ಮೂರು ತಿಂಗಳಿಂದಾಗಿ ಕಳ್ಳತನ ಪ್ರಕರಣಗಳು, ಅದೇ ರೀತಿಯಲ್ಲಿ ಮಂಜೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಂಜೇಶ್ವರ, ವರ್ಕಾಡಿ, ಅದೇ ರೀತಿಯಲ್ಲಿ ಪೈವಳಿಕೆ ಈ ಮೂರು ಪಂಚಾಯತ್ಗಳು ಕರ್ನಾಟಕವನ್ನು ಗಡಿಯನ್ನು ಹಂಚಿಕೊಂಡಿರುವ ಕಾರಣ ಕರ್ನಾಟಕ ಭಾಗದಿಂದ ಮಾಫಿಯಾಗಳು, ಗಾಂಜಾ ಮಾಫಿಯಾ, ಅದೇ ರೀತಿಯಲ್ಲಿ ಮದ್ಯ ಮಾಫಿಯಾ ಇಂತಹ ಹಲವಾರು ಪ್ರಕರಣಗಳು ಈ ಪ್ರದೇಶದಲ್ಲಿ ವ್ಯಾಪಕವಾಗ್ತಾ ಇದೆ. ಅದೇ ರೀತಿಯಲ್ಲಿ ಮರಳು ಮಾಫಿಯಾ ಕೂಡ ಇಲ್ಲಿ ವ್ಯಾಪಕವಾಗಿ ನಡೆಯುತ್ತಿದೆ. ಇಂತಹ ಸಂದರ್ಭದಲ್ಲಿ ಪೊಲೀಸರು ಜನರಿಗೆ ಸ್ಥೈರ್ಯವನ್ನು, ಧೈರ್ಯವನ್ನು ತುಂಬಬೇಕಾದ ಪೊಲೀಸರ ಕೊರತೆ ಇಲ್ಲಿ ಎದ್ದು ಕಾಣ್ತಾ ಇದೆ. ಮಂಜೇಶ್ವರ ಪೊಲೀಸ್ ಠಾಣೆಯಲ್ಲಿ ನಲವತ್ತಕ್ಕೂ ಅಧಿಕ ಪೊಲೀಸರು, ಅಧಿಕಾರಿಗಳು ಬೇಕಾದ ಸ್ಥಳದಲ್ಲಿ ಈಗ ಇರುವುದು ಕೇವಲ ಇಪ್ಪತ್ತರಷ್ಟು ಪೊಲೀಸರು ಮಾತ್ರ. ಅದರಲ್ಲಿ ಹತ್ತ ಹತ್ತರಷ್ಟು ಪೊಲೀಸರು ರಾತ್ರಿ ಕಾಲದಲ್ಲಿ ಡ್ಯೂಟಿಯಲ್ಲಿದ್ರೆ ಹತ್ತು ಪೊಲೀಸರು ಮಾತ್ರ ಹಗಲು ಡ್ಯೂಟಿಯಲ್ಲಿ ಇರ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಮಂಜೇಶ್ವರದಲ್ಲಿ ವ್ಯಾಪಕವಾಗಿ ಕಳ್ಳತನ, ಅದೇ ರೀತಿಯಲ್ಲಿ ಮಾಫಿಯಾಗಳ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ಇಂತಹ ಇದನ್ನು ಭೇದಿಸಲು ಬೇಕಾಗಿ ಪೊಲೀಸರ ಈ ಕ್ರಮವನ್ನು ಜನರು ವಿರೋಧಿಸುತ್ತಿದ್ದಾರೆ. ಪೊಲೀಸರು ಶಕ್ತರಾಗಬೇಕು. ಪೊಲೀಸ್ ಇಲಾಖೆ ಶಕ್ತವಾಗಿ ಮಂಜೇಶ್ವರದಲ್ಲಿ ಜನರಿಗೆ ಸಂರಕ್ಷಣೆಯನ್ನು ನೀಡಬೇಕಂತೇಳಿ ನಾವೆಲ್ಲರೂ ಕೇಳಿಕೊಳ್ತಾ ಇದ್ದೇವೆ. ಮಂಜೇಶ್ವರ ಪೊಲೀಸ್ ಠಾಣೆ ವ್ಯಾಪ್ತಿ ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಇಪ್ಪತ್ನಾಲ್ಕು ವಿಲೇಜ್ಗಳು ಈ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತದೆ. ಸಾಧಾರಣ ನಾಲ್ಕರಿಂದ ಐದು ಪಂಚಾಯತ್ಗಳು ಈ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತದೆ. ಆದ್ದರಿಂದ ಅಧಿಕವಾಗಿ ಪೊಲೀಸರನ್ನು ನೇಮಕ ಮಾಡುವುದರ ಮುಖಾಂತರವಾಗಿ, ಅದೇ ರೀತಿಯಲ್ಲಿ ಆ ಪೈವಳಿಕೆ ಅಥವಾ ಬಾಯಾರು ಪ್ರದೇಶದಲ್ಲಿ ಇನ್ನೊಂದು ಪೊಲೀಸ್ ಠಾಣೆಯನ್ನು ತೆರೆಯುವುದರ ಮುಖಾಂತರವಾಗಿ ಪೊಲೀಸರ ಒತ್ತಡವನ್ನು, ಪೊಲೀಸರ ಕರ್ತವ್ಯವನ್ನು ಕಡಿಮೆ ಮಾಡಬೇಕು. ಅದೇ ರೀತಿಯಲ್ಲಿ ಪೊಲೀಸರಿಗೆ ಸಹಾಯಕವಾಗುವಂತ ಯೋಜನೆಗಳನ್ನು ಸರ್ಕಾರ ಹಮ್ಮಿಕೊಳ್ಳಬೇಕು. ಇದಕ್ಕಾಗಿ ಮಂಜೇಶ್ವರ ಶಾಸಕರು ಕೂಡ ಒತ್ತಡವನ್ನು ಏರಿಕೊಂಡು ಆ ಪೈವಳಿಕೆ ಭಾಗದಲ್ಲಿ ಇನ್ನೊಂದು ಪೊಲೀಸ್ ಠಾಣೆಗೆ ಬೇಕಾದಂತಹ ಒತ್ತಡವನ್ನು ತಂದು ಅಲ್ಲಿ ಕೂಡ ಒಂದು ಪೊಲೀಸ್ ಠಾಣೆಯನ್ನು ತೆರೆಯುವಂತೆ ಮಾಡಬೇಕು. ಮಂಜೇಶ್ವರದಲ್ಲಿ ಇರಬೇಕಾದಂತಹ ಪೂರ್ತಿಯಾದ ಪೊಲೀಸರ ಸಂಖ್ಯೆಯನ್ನು ನೇಮಕಾತಿಗೊಳಿಸಬೇಕಂತೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಮಂಜೇಶ್ವರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಕಳ್ಳತನಗಳು, ದರೋಡೆಗಳು ನಡೆಯುತ್ತಿದ್ದು, ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ನಿಷ್ಕ್ರಿಯವಾಗಿದೆ.
ಪೊಲೀಸ್ ಸ್ಟೇಷನ್ನ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ವಿಚಾರಿಸಿದಾಗ ಅವರಲ್ಲಿ ಬರುವಂಥ ಉತ್ತರ, ಇಲ್ಲ, ಇಲ್ಲಿ ಪೊಲೀಸಿನ ಕೊರತೆ ಇದೆ, ನಮಗೆ ಮುಟ್ಲಿಕ್ಕೆ ಸಾಧ್ಯ ಇಲ್ಲದಂಥ ವ್ಯವಸ್ಥೆ ಇದೆ ಅಂತೇಳಿ. ಇಲ್ಲಿ ರಾತ್ರಿ ರಾತ್ರಿ ತಕ್ಷಣ ಹಲವಾರು ಮನೆಗಳಿಗೆ ನುಗ್ಗಿ ಬಂಗಾರವನ್ನು, ಹಣವನ್ನು ದೋಚುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಅಂಗಡಿ ಮುಗ್ಗಟ್ಟುಗಳನ್ನು ದೋಚುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಮಚ್ಚಂಪಾಡಿ ಭಾಗದಲ್ಲಿ, ಬಡಾಜೆ ಭಾಗದಲ್ಲಿ, ಹಾಗೆ ಹೊಸಂಗಡಿ ಭಾಗದಲ್ಲಿ ಬೇರೆ ಬೇರೆ ರೀತಿಯ ದರೋಡೆಗಳು ನಡೀತಾ ಇದೆ. ರಾತ್ರಿ ಆದರೆ ಇಲ್ಲಿ ಮಹಿಳೆಯರು ಹೊರಗೆ ಇರಲಿಕ್ಕೆ ತುಂಬಾ ಹೆದರುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ, ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಮುತುವರ್ಜಿ ಮುತುವರ್ಜಿ ವಹಿಸಿ ಈ ವ್ಯವಸ್ಥೆಯನ್ನ ಜನರಿಗೆ ಸುರಕ್ಷಿತವಾಗಿ ಬದುಕುವಂಥ ವ್ಯವಸ್ಥೆಯನ್ನ ಮಾಡಿಕೊಡಬೇಕು. ಇಲ್ಲಿಯ ಬಂದಂಥ ಎಲ್ಲ ಬರುವಂಥ ಎಲ್ಲ ಸಮಸ್ಯೆಯನ್ನ ಪರಿಹಾರ ಪರಿಹಾರ ಮಾಡಿಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.